ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಕುಕ್ನೂರಿಗೆ ಬಂದಿದ್ದೀನಿ. ಮಾಮನ ಮನೇಲಿ ಫಂಕ್ಷನ್ ಇದೆ. ಬಸವಣ್ಣವ್ರು ಪೂಜೆ ಮಾಡ್ತಾರೆ ಅವರು. ಅವ್ರು ಬಸವಣ್ಣವ್ರ ಭಕ್ತರು, ಹಾಗಾಗಿ ಬಸವಣ್ಣವ್ರ ಪೂಜೆ ಮಾಡ್ತಾರೆ. ಆ ಪೂಜೆಗೆ ಕರೆದಿದ್ದರು, ಬಂದಿದ್ದೀನಿ. ನಿನ್ನೆ ಸಂಜೆ ಬಂದಿದ್ದೀನಿ, ಇವತ್ತು ಪೂಜೆಗೆ ಹೋಗ್ತಾ ಇದ್ದೀನಿ. ಬರೀ ಹೋಗೋಣ ಪೂಜೆಗೆ. ತುಂಬ ಚೆನ್ನಾಗಿದೆ ಬಸವಣ್ಣನ ಪೂಜೆ. Hi madam.
Hi.
Good morning.
Good morning. ನೋಡಿ ಹೆಂಗ್ ಕಡ್ದೈತ.
ಹ್ಞೂ
ಕಡ್ದಾರ ನೋಡಿ.
ಏನು ಬಿದ್ದಾಯ್ತಪ್ಪಾಜಿ ಅದು?
ಯಾರು ಕಡ್ದಾರ, ಏನ್ ಮಾಡಿದ? ಹ್ಮ್ ಹೆಂಗ್ ಬಿತ್ತಮ್ಮ?
ಗೊತ್ತಿಲ್ಲಮ್ಮ.
ಇದು ಮೊದ್ಲ ಅಜ್ಜ.
ಮಾಮನ ಮನೆಗೆ ಬಂದ್ವಿ. ಪೆಂಡಲ್ ಗಿಂಡಲ್ ಎಲ್ಲ ಹಾಕಿದಾರ. ದೇವ್ರ ಪೂಜೆ ಇದೆಯಲ್ಲ, ಹಾಗಾಗಿ ತುಂಬ ಜನಕ್ಕೆ ಹೇಳಿದಾರೆ. ಗೇಟ್ ಹಾಕ್ಬಿಟ್ರಪ್ಪ. ಏನು ಮಾಡಾಕತ್ತೀರಿ? ಬಂದ್ವಿ ಬಂದ್ವಿ.
ಮಮ್ಮಿ, ಗ್ಲಾಸ್ ಕೊಡು ಒಂದು.
ತಗೋ ಬಂದು ನೋಡ್ದಲ್ಲ. ನಾಷ್ಟ ಮಾಡಿಲ್ಲ ಅಂದಳ. ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮಮ್ಮಿ, ನಮ್ಮ ಮಮ್ಮಿ ಎಲ್ಲದಳ ಕಾಣವಲ್ಲ. ದೇವ್ರ ಪೂಜೆಯಾಗಿ ರೆಡಿ ಮಾಡಿದ್ದಾರೆ. ನಮ್ಮಣ್ಣ ಕೂತಿದ್ದಾರೆ. ಫಂಕ್ಷನ್ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನು ಪೂಜೆ ಸ್ಟಾರ್ಟ್ ಆಗಿಲ್ಲ. ಟಿಫಿನ್ ಮಾಡಿಕೊಂಡು ಸಾರಿ ಹಾಕ್ಕೊಂಡು ಬರಬೇಕು.
ಮಾ, ಇದ್ ನಡ್ಕೊಮ್ಮ, ಇಲ್ಲೇ ನಿಂತ್ಕೊ.
ಅಡುಗೆ ಮಾಡಲ್ಲ. ಏನು ಅಡುಗೆ ಮಾಡ್ತಾಯಿದ್ದಾರೆ ನೋಡೋಣ. ಬೆಳಗ್ಗೆ ಟಿಫಿನ್ ಉಪ್ಪಿಟ್ಟು ಮಾಡ್ತಾಯಿದ್ದಾರೆ. ಈಗ ಹೋದ ಜಳಕ ಆತು, ಬಂದಾತ, ಬರ್ತಾನಂತ ಈಗ. ಅಡುಗೆ ಸ್ಟಾರ್ಟ್ ಮಾಡು. ಉಪ್ಪಿಟ್ಟು ಏನು ಮಾಡಿದ್ರಿ ಟಿಫಿನ್? ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿದ್ರೇನು?
ಉಪ್ಪಿಟ್ಟು.
ಉಪ್ಪಿಟ್ಟು ತಿನ್ನಂಬರೇನು? ಉಪ್ಪಿಟ್ಟು ಮಾಡ್ತಾಯಿದ್ವಿ. ಉಪ್ಪಿಟ್ಟು ಮಂಡಳ ತಿಂತಾಯಿದ್ವಿ.
ಏ, ಹಂಗಾರೆ ಬಂದ ಬಿಡ್ರು.
ನಾಷ್ಟ ಮಾಡ್ತಾಯಿದ್ವಿ.
ಏನು ಹೇಳಂಗಿಲ್ಲ ನೀವು? ಹೇಳಂಗಿಲ್ಲ. ಹೇಳ್ಬೇಕಾಗಿ.
ಟಿಫಿನ್ ಮಾಡಿಕೊಂಡು ಮನೆಗೆ ಬಂದ್ವಿ. ರೆಡಿ ಆಗಿಬಿಟ್ಟು ಹೋಗೋದು. ಪೂಜೆ ಸ್ಟಾರ್ಟ್ ಆಗುತ್ತೆ ಈಗ. ಹಾಗಾಗಿ ಟಿಫಿನ್ ಮಾಡ್ಕೊಂಡು ಬಂದ್ವಿ. ಅವಳಿಗೊಂದು ಸ್ವಲ್ಪ, ನಮ್ಮ ತಂಗಿ, ನಮ್ಮ ಅಕ್ಕನ ಮಗಳಿಗೊಂದು ಸ್ವಲ್ಪ ರೆಡಿ ಮಾಡಬೇಕು ನೀಟಾಗಿ ಪಟ ಪಟ. ಹಾಯ್, ಅದೇ ಅವಳು ನಮ್ಮ ಅಕ್ಕನ ಮಗಳು ರೆಡಿ ಆಗಿ ಹೋದ್ಲು, ನಾನು ರೆಡಿ. ಇದು ನನ್ನ ಸಾರಿ, ಅಮ್ಮನ ಸಾರಿ ನಾನು ಉಟ್ಕೊಂಡಿದ್ದೀನಿ. ಬನ್ನಿ ಹೋಗೋಣ ಪೂಜೆಗೆ.
ಪೂಜೆಗೆ ಹೋಗೋಣ. ಮನೇಲಿ ಯಾರೆಲ್ಲ ಎಲ್ಲ ರೆಡಿಯಾಗಿ ಹೋದರು, ನಂದೇ ಲೇಟ್ ಆಯಿತು. ಹಾಗಾಗಿ ರೆಡಿ ಆಗಿಬಿಟ್ಟು ಹೋಗಿ ಹೊರಡ್ತಾ. ಸ್ವಲ್ಪ ದೂರ ಇದೆ, ಹಾಗಾಗಿ ಗಾಡಿ ಇಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀನಿ.
ಇಂತಿ ಐವತ್ತೆರಡು ವಿಧದಲ್ಲಿ ನಿಪುಣನಾಗಿ ಮೆರೆವ ನಮ್ಮ ಬಸವಣ್ಣನು. ಆ ಬಸವಣ್ಣನ ಶ್ರೀಪಾದಕ್ಕೆ ನಾನು ಅಹೋರಾತ್ರಿಯಲ್ಲಿ ನಮೋ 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 ಎಂದು ಬದುಕಿದನಯ್ಯ ಚನ್ನಮಲ್ಲಿಕಾರ್ಜುನ ನಮೋ. ಮೈ ತುಂಬ ಈಗ ಹೆಂಗೆ ಅಕ್ಕ ಮಹಾದೇವಿ ಐವತ್ತೆರಡು ಅಲಂಕಾರದಿಂದ ಹೊಗಳಿ ಹೊಗಳಿ, ಈಗ ನಮ್ಮವ್ರ ಆತ್ಮೀಯರತ್ ಹೆಂಗೆ ಆತ್ಮೀಯ ಬರ್ತೈತಿ ಹಂಗೆ ಹೊಗಳಿ ಹೊಗಳಿ ಹರಿಹರ ಕವಿ ಹೇಳ್ತಾನ್ರಿ, ಹಂಪೆ ಹರಿಹರ ಕವಿ. ಏನು ಎಲೆ ಬಸವ ಬಸವಣ್ಣ ಬಸವಯ್ಯ ಬಸವರಸ ಬಸವರಾಜ ಬಸವಿ ದೇವ ಕೇಳಯ್ಯ. ಹರಿಹರ ಕವಿ, ಹರಿಹರ ರಾಜ ಅವಾಗಿಂದು. ನಿನ್ನ ನಾಮ ವಿದಾರ್ಗುಂಟು, ನಿನ್ನಂಗೆ ಯಾರು ಈ ಸಾಟಿನೇ ಇಲ್ಲ. ಗುರು ಲಿಂಗದೋಳ್ ಎರಡಿಲ್ಲದಿಪ್ಪೆ, ಗುರುನು ನೀನ ಲಿಂಗನು ನೀನ. ಗುರು ಅಂದ್ರೆ ದೇವ್ರಿದ್ದಂಗೆ. ಗುರು ಲಿಂಗದೋಳ್ ಎರಡಿಲ್ಲದಿಪ್ಪೆ ಶರಣರಂ ಸಂಗನೆಂದೇ ಕಾಣ್ಬೆ. ಬಂದವರೆಲ್ಲರೂ ನನ್ನ ದೇವ್ರು ಸಂಗನೆಂದೇ ಕಾಣ್ಬೆ. ಬಂದ ಭಕ್ತರನ್ನು ಅತ್ಯಾದರಿಪೆ. ಯಾರು ಬರ್ತಾರ ಅವರ ದೇವರು. ಬಂದ ಭಕ್ತರನ್ನು ಅತ್ಯ ಬಂದ ಭಕ್ತರನ್ನು ಅತ್ಯಾದರಿಪೆ. ಬಪ್ಪ ಭಕ್ತರನ್ನು ಹರುಷ ಹದುಳದೋಳ್ ದೀರ್ಘೊಂಬೆ. ಇದ್ರ ಹ್ಞೂ ಇದ್ರ ಗೊಂಬೆ ಅವ್ರಿಗೆ ಆನಂದವಾಗಿ ಬರ್ಮಾಡ. ಕೆಟ್ಟ ಗಾ ಮಾರಿ ಹಾಕೊಂಡು ಎದಕ್ಕೆ ಬರ್ತಾರಪ್ಪ ಇವರು, ಹಂಗೆ ಆ ಕಡೆ ಒಳ್ಳೆ ಹೋಗ ಹಂಗೆ ಹರುಷ ಹದುಳದೋಳ್ ದೀರ್ಘೊಂಬೆ ಎದುರಂತ ಬೇಡಿದುದ ಶರಣರಿಗೆ, ಬೇಡಿದುದ ಶರಣರಿಗೆ ಇಲ್ಲೆನದೇ ಈವೆ. ಏನು ಕೇಳ.
ಸಂರಕ್ಷಕ ಆಶ್ರಿತ ಜನ ಸಂರಕ್ಷಕ ಸದ್ಗುರು ಬಸವ ಪ್ರಭು ವರಗುರು ಶರಣರಿಗೂ ಶರಣಲೋಲನು ನೀ, ಪರಮ ಪುರುಷನು ನೀ, ಕರುಣಾ ಸಿಂಧು ನೀ, ದೀನರ ಬಂಧು ನೀ, ಶುಭದ ಗಾತ್ರನು ನೀ, ಪ್ರೇಮ ನೇತ್ರನು ನೀ, ಪರಮಾಚರಿತನು ನೀ, ಜ್ಞಾನ ಭರಿತನು ನೀ. ಓಂ ಗುರು ಬಸವ ಪ್ರಭು ವರಗುರು ಶರಣರಿಗೋ ಪ್ರಭು ವರಗುರು ಶರಣರಿಗೂ.
ಹ್ಞೂ ಸುಜಾತ ಕೇಳಿದ್ನಲ್ಲವ, ನಾನು ಫೋನ್ ಹಚ್ಚಿಲ್ಲ ಒಳ್ಳೆ. ಊಟ ಚೆನ್ನಾಗಿತ್ತು. ರೊಟ್ಟಿ, ಚಪಾತಿ, ಕಾಳು, ಬದ್ನಿಕಾಯಿ ಪಲ್ಯ, ಅನ್ನ, ಸಾಂಬಾರು, ಗೋಧಿಗ್ಗಿ ಮಾಡಿದರು. ಅನ್ನ ಸಾಂಬಾರು ಕ್ಲಿಪ್ಪಿಂಗ್ ಮಿಸ್ ಆಯಿತು. ನಾನು ಆ ವಿಡಿಯೋ ಆಗ್ತಾಯಿದೆ ಅಂದ್ಕೊಂಡೆ, ಬಟ್ ಅದು ವಿಡಿಯೋನೇ ಆಗ್ತಿರ್ಲಿಲ್ಲ. ಊಟ ಮಾಡಿಕೊಂಡು ಹೋಗ್ತಾ.
ಊಟ ಮಾಡ್ಕೊಂಬಂದು ಮಲ್ಕೊಂಡ್ವಿ. ಸಾಯಂಕಾಲ ಏಳುವರೆ ಆಯಿತು. ಈಗ ಈಗ ಸದ್ಯ ಊಟಕ್ಕೆ ಹೋಗ್ಬೇಕು ಮಾಮನ ಮನೆಗೆ. ಊಟಕ್ಕೆ ಹೋಗಿ ಊಟ ಮುಗಿಸ್ಕೊಂಡು
ಮಾಮನ ಮನೆಗೆ ಬಂದ್ವಿ. ಅಲ್ಲಿ ಊಟಕ್ಕೆ ಅತ್ತೆ ಬಟ್ಟೆ ಮದುವೆಯಾಗಿ ಇಪ್ಪತ್ತಾರು ವರ್ಷ ಆಯ್ತಂತೆ.
ಮಾಮ, ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆಯಾಗಿ? ಎಷ್ಟು ವರ್ಷ ಆಯ್ತು ಮಾಮ?
ಅದಕ್ಕೋಸ್ಕರ ಪೂಜೆ ಇಟ್ಕೊಂಡಿದ್ರು.
ಇಪ್ಪತ್ತಾರು ವರ್ಷ
ನಮ್ಮ ಮಾಮವ್ರದ್ದು ರಿಟೈರ್ಮೆಂಟ್ ಆಯಿತು. ನಮ್ಮ ಅತ್ತೆ ಮಧ್ಯಾಹ್ನ ಬಟ್ಟೆ ತಂದಿದ್ದಿಲ್ಲ, ಹಾಗೆ ಬಂದಿದ್ಲು. ಹಾಗಾಗಿ ಸಂಜೆ ಹೋಗಿ ಬಟ್ಟೆ ತೊಗೊಂಡು ಬಂದು ಬಟ್ಟೆ ಮಾಡ್ತಾಯಿದ್ರೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ಮನೆಗೆ ಬರ್ತಾ ಇದ್ವಿ.
ಸಾಯಂಕಾಲ ರಾತ್ರಿ ಹತ್ತು ಗಂಟೆ ಆಯಿತು. ಹಾಗಾಗಿ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. ಕಾಯ್ತಿರ್ತೀರಲ್ವ ವೀಡಿಯೋಗಳಿಗೆ? Please subscribe, like, share and comment. Subscribe ಮಾಡಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪಟ್ಟಂತ ಹೊಡೆದ್ಬಿಡಿ, ನನ್ನ ಹೊಸ ನೋಟಿಫಿಕೇಷನ್ ಬರ್ತವೆ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ. ಬಾಯ್.